ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. cmsiddaramaiaya ಮತ್ತು ಡಿಸಿಎಂ dkshivakumara ಅವರಿಗೆ ಇಂದು ಬಿಗ್ ರಿಲೀಫ್ ಸಿಕ್ಕಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಭಾರಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದ್ದ ಸುದ್ದಿಯಾಗಿದ್ದ ಕೇಸ್ನಲ್ಲಿ ಈಗ ಸಿದ್ದರಾಮಯ್ಯ ಮತ್ತು dkshivakumara ಅವರಿಗೆ ಬಿಗ್ ರಿಲೀಫ್ ಅನ್ನ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ಯಾವುದು ಆ ಕೇಸ್ ಅನ್ನೋದಾದ್ರೆ, ಅಂದ ಹಾಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಪ್ರಮುಖ ಕಾರಣವಾಗಿದ್ದೇ ಅವರ ಗ್ಯಾರಂಟಿ ಯೋಜನೆಗಳು. ಈ 5 ಗ್ಯಾರಂಟಿ ಯೋಜನೆಗಳ ಮೂಲಕ ಮತದಾರರ ಗಮನವನ್ನ ಸೆಳೆದಿದ್ದಂತಹ ಕಾಂಗ್ರೆಸ್ ನಾಯಕರು 2023ರಲ್ಲಿ ಭರ್ಜರಿ ಗೆಲುವನ್ನ ಸಾಧಿಸ್ತಾರೆ. ಬಿಜೆಪಿ ಸರ್ಕಾರದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ವಿರುದ್ಧವೇ ಗಂಭೀರ ಆರೋಪವೊಂದನ್ನ ಮಾಡ್ತಾರೆ. 40% ಕಮಿಷನ್ ಆರೋಪ ಮಾಡಿದ್ದ ಕಾಂಗ್ರೆಸ್ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜಾಹೀರಾತು ಮತ್ತು ಪೋಸ್ಟರ್ ಅನ್ನ ಅಂಟಿಸಿತ್ತು. ಆದ್ರೆ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಏರಿ ಸಿದ್ದರಾಮಯ್ಯ ಮತ್ತು dkshivakumara ಅವರಿಗೆ ಜೈಲಿನ ದರ್ಶನ ಮಾಡಿಸುವ ಆತಂಕವನ್ನ ಹುಟ್ಟಿಸಿತ್ತು. ಅಷ್ಟಕ್ಕೂ ಬಿಜೆಪಿ ವಿರುದ್ಧ ಕಮಿಷನ್ ಪಡೆದ ಆರೋಪ ಮಾಡಿದ್ದ cmsiddaramaiaya ಮತ್ತು ಡಿಸಿಎಂ dkshivakumara ಪ್ರಕರಣ ಎದುರಿಸುತ್ತಿದ್ರು. ಈ ಪ್ರಕರಣದಲ್ಲಿ A1 ಆರೋಪಿಯಾಗಿ ಕೆಪಿಸಿಸಿ, A2 ಆರೋಪಿಯಾಗಿ dkshivakumar, A3 ಆರೋಪಿಯಾಗಿ cmsiddaramaiaya ಮತ್ತು ಅವರ ಜೊತೆಗೆ A4 ಆರೋಪಿಯಾಗಿ rahulgandi ಅವರನ್ನ ಹೆಸರಿಸಲಾಗಿತ್ತು. ಐಪಿಸಿ ಸೆಕ್ಷನ್ 499 ಹಾಗೂ 500ರ ಅಡಿಯಲ್ಲಿ ಖಾಸಗಿ ದೂರನ್ನ ದಾಖಲು ಮಾಡಲಾಗಿತ್ತು. ಇದೀಗ ಈ ಪ್ರಕರಣದಲ್ಲಿ ಇಬ್ಬರಿಗೂ ರಿಲೀಫ್ ಸಿಕ್ಕಿದ್ದು rahulgandi ಅವರ ಬಗ್ಗೆ ಇನ್ನೇನು ನಿರ್ಣಯ ಹೊರಬೀಳಲಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.